ಈ ಮೂವಿಯಲ್ಲಿ ನನಗೆ ಅರ್ಥ ಆಗಿದ್ದೇನೆಂದ್ರೆ, ಒನ್ ಸೈಡ್ ಲವ್ ಸ್ಟೋರಿ ಇದೆಯಲ್ಲ, ಕೊನೆವರೆಗೂ ಬಾಸು ಪ್ರಪೋಸೇ ಮಾಡಲ್ಲ ಅವ್ರಿಗೆ, ಕೊನೆವರೆಗೂ ಪ್ರಪೋಸೇ ಮಾಡಲ್ಲ. ಹಂಗೆ ನಾನು ನಮ್ಮ ಹುಡುಗಿಗೆ ಪ್ರಪೋಸ್ ಮಾಡಿಲ್ಲ ಇಲ್ಲಿವರೆಗೂ. ಒನ್ ಸೈಡ್ ಲವ್ ಮಾಡ್ತಿದ್ದೀನಿ ನಾನು, ಮಾಡೇ ಇಲ್ಲ ಪ್ರಪೋಸ್ ಇಲ್ಲಿವರೆಗೂ. ಇನ್ನು ಸಾಯೋವರೆಗೂ ಮಾಡಲ್ಲ ನಾನು ಪ್ರಪೋಸು. ಯಾಕೆ ಗೊತ್ತಾ? ಕರಿಯ ಮೂವಿ ನೋಡಿ ನಾನು ಪ್ರಪೋಸ್ ಮಾಡ್ತಿಲ್ಲ, ನಾನು ಪ್ರಪೋಸೇ ಮಾಡಲ್ಲ. ನಾನು ಸಾಯೋವರೆಗೂ ಲವ್ ಮಾಡ್ತಾನೆ ಇರ್ತೀನಿ ಅವಳನ್ನ. ಆದರೆ ಅವಳು ನೋಡಕ್ಕೆ ಹೋಗ್ತೀನಿ, ಅವಳ ಕಾಲೇಜ್ ಹತ್ರ ಹೋಗ್ತೀನಿ, ಅವ್ರ ಮನೆ ಹತ್ರ ಹೋಗ್ತೀನಿ. ಆದರೆ ನಾನು ಪ್ರಪೋಸ್ ಮಾಡಲ್ಲ ಅವಳಿಗೆ. ಹಂಗೆ ಈ ಮೂವಿ ನೋಡಿ ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ, ನಾನು ಸಾಯೋವರೆಗೂ ಆ ಹುಡುಗಿ ಹೆಸರು ಹೇಳಲ್ಲ, ಅವ್ರು ಯಾರು ಅಂತಂದು ಹೇಳಲ್ಲ ನಾನು. ಆದರೆ ಅವ್ಳು ಸಾಯೋವರೆಗೂ ಅವಳನ್ನ ಲವ್ ಮಾಡ್ತಾನೆ ಇರ್ತೀನಿ. One side love best love ಅಂತ ಕರಿಯ ಮೂವಿ, ನಮ್ಮ ಬಾಸ್ ಮೂವಿ ನೋಡಿ ಕಲ್ತ್ಕೊಂಡಿದ್ದೀನಿ.
ಮದುವೆ ಮಾಡ್ಕೊಳ್ಳಲ್ವಾ?
ಮದುವೆ ಮಾಡ್ಕೊಳ್ತೀನಿ, ಅದರಲ್ಲೇನಿಲ್ಲ, ಓಪನ್ ಹೇಳ್ತೀನಿ. ಮದುವೆ ಆದರೆ ಸಾಯೋವರೆಗೂ ನಾನು ಬೇರೆಯವ್ರ ಮದುವೆ ಆದ್ರೂ ಕೂಡ ಅವಳನ್ನ ಪ್ರೀತಿ ಮಾಡ್ತಾನೆ ಇರ್ತೀನಿ. One side love story best love story. Jai D boss.
21 ವರ್ಷ ಆದ್ಮೇಲೆ ಸಿನಿಮಾ ರಿಲೀಸ್ ಆಗಿರೋದು ಇದು. ಫಿಲಮ್ ರಿಲೀಸ್ ಆದಾಗ ಬರೀ ನಾನು ಒಂದು ವರ್ಷದ ಮಗು. ಆದರೆ ಇವಾಗ ಬಾಸ್ ಕ್ರೇಜ್ ಏನು ಅಂತ ಎಲ್ರಿಗೂ ತೋರಿಸ್ತಿದ್ದೀವಿ. ಯಾವ ಥರ ಅಂತ ಎಲ್ಲ ಬಂದು ನೋಡ್ತಿದ್ದಾರೆ. ಅದು ಯಾರೋ ಅಂತಿದ್ರು ಐವನ ಗೀವನ ಅದು ಇದು ಅಂತ. ಫಸ್ಟ್ ಅವ್ರ ಫ್ಯಾಮಿಲಿಗಳೇ ಕರೆಕ್ಟ್ ಆಗಿಲ್ಲ, ಬಾಸ್ ಬಗ್ಗೆ ಮಾತಾಡಕ್ ಬರ್ತಾರೆ ಅದು ಇದು ಅಂತ ಸುಳ್ಳು ಸುಳ್ಳು ಅಪವಾದ ವಿವಾದ ಎಲ್ಲ ಬಂದಿದೆ ಬಾಸ್ ಮೇಲೆ. ಯಾರ್ಯಾರೋ ನಂಬಕ್ ಹೋಗ್ಬೇಡಿ, ಒಂದು ಸಿನಿಮಾ ಎಂಜಾಯ್ ಮಾಡಿ, ಶಾಂತ ಸ್ವಭಾವದಿಂದ ಸಿನಿಮಾ ನೋಡೋಣ, ಎಂಜಾಯ್ ಮಾಡೋಣ. ಯಾರಿಗೂ ಏನೋ ಅನ್ನೋದು ಬೇಡ. ಬೇಗ ಬಾಸ್ ರಿಲೀಸ್ ಆಗಿ ಬರಲಿ ಅಂತಾನೆ ಎಲ್ಲರೂ ಕೋರಿಕೆ. ದಯವಿಟ್ಟು ಮತ್ತೆ ಅಪ್ಪು ಬಾಸ್ ಮತ್ತೆ ಡಿ ಬಾಸ್ ಬಗ್ಗೆ ತಂದಿರ್ತಿದ್ದಾರೆ, ಯಾರ ಮತ್ತೆ ನಂಬಕ್ ಹೋಗ್ಬೇಡಿ. ಅಪ್ಪು ಬಾಸ್ ಅಭಿಮಾನಿಗಳು ಎಷ್ಟೊಂದು ಜನ ಬಂದು ಡಿ ಬಾಸ್ ಸಿನಿಮಾ ನೋಡ್ತಿದ್ದಾರೆ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ ಹರ್ಷಿ.
ಫಸ್ಟ್ ಆಫ್ ಆಲ್ ಏನಾದ್ರೆ ಇವತ್ತು ಹಬ್ಬ ಮಾಡ್ತಿದ್ದೀವಿ, ಹಬ್ಬ ಅಲ್ಲ ಜಾತ್ರೆನೇ ಮಾಡ್ತಿದ್ದೀವಿ. ಎಂತೆಂಥ ಮೂವಿನೂ ಬರ್ತಾ ಇದಾವೆ, ಹೊಸ ಚಲನಚಿತ್ರಗಳು ಬರ್ತಿದ್ದಾವೆ, ಮತ್ತೊಂದು ಎಲ್ಲ ರಿಲೀಸ್, ಇವತ್ತು ರಿಲೀಸ್ ಆಗಿದ್ದಾವೆ, ಇನ್ನೊಂದು ರಿಲೀಸ್ ಆಗಿದ್ದಾವೆ. ಆದ್ರೆ ಈ ಕ್ರೇಜ್ ಯಾವ ಹೀರೋಗೂ ಇಲ್ಲ, ಯಾರಿಗೂ ಬರೋದು ಇಲ್ಲ. ನಮ್ಮ ಬಾಸ್ ಒಳಗಡೆ ಇರೋದಕ್ಕೆ ಈ ರೇಂಜು, ಇನ್ನು ಆಚೆ ಇದ್ಬಿಟ್ಟಿದ್ರೆ ಇನ್ನೂ ಒಂದು ಲೆವೆಲ್ ಬೇರೆ ಇರ್ತಿತ್ತು. ಇಷ್ಟರಲ್ಲಿ ಸದ್ಯದ ಬಾಸ್ ಆಚೆ ಬರ್ತಾರೆ. ಡೆವಿಲ್ ಏನು ಇಲ್ಲ, ಡೆವಿಲ್ನ 1 to double ಮಾಡ್ತೀವಿ. ಕರ್ನಾಟಕನೇ ಜಾತ್ರೆ ಆಗಬೇಕು, ಪಕ್ಕ ಸ್ಟೇಟ್ಗೂ ಗೊತ್ತಾಗ್ಬೇಕು ನಮ್ಮ ಬಾಸ್ ಲೆವೆಲ್ ಏನು ಅಂತ. ಆ ಥರ ಕ್ರೇಜ್ ರೆಡಿ ಮಾಡ್ತೀವಿ.
ಮೇಡಮ್, 2003ರಲ್ಲಿ ರಿಲೀಸ್ ಆಗಿರೋ ಫಿಲಮು 2024ರಲ್ಲಿ ರಿಲೀಸ್ ಆಗ್ತೈತೆ. ಬಾಸ್ ಕ್ರೇಜ್ ಮಾತ್ರ ನೆಕ್ಸ್ಟ್ ಲೆವೆಲ್ ಮೇಡಮ್. ಯಾರು ಬಾಸ್ ಲೆವೆಲ್ ಬರಕ್ಕಾಗಲ್ಲ. ಬರ್ಬೇಕಂದ್ರೆ ಇನ್ನ 10 ಜನ್ಮ ಹುಟ್ಟಿ ಬರ್ಬೇಕು ಮೇಡಮ್. ಯಾವನು ಏನು ಕಿತ್ಕೊಳಕ್ ಆಗಲ್ಲ ಅಷ್ಟೇ ಮೇಡಮ್. ಜೈ ಡಿ ಬಾಸ್.
ಹಾಂ, ಎಲ್ಲಿಂದ ಪ್ರಿಂಟ್ ಹಾಕ್ಸ್ಕೊಬಂದ್ರಿ ಈ ಫೋಟೋನ?
ನಾವು ಪಕ್ಕ ಅಭಿಮಾನಿ ಮೇಡಮ್. ಬೆಳಗ್ಗೆ 8 ಗಂಟೆಗೆ ಅವ್ನು ಫೋನ್ ಮಾಡಿ ಪ್ರಿಂಟ್ಔಟ್ ಹಾಕ್ಸ್ಕೊಂಬಂದಿದ್ದೀನಿ.
ಓಕೆ.
ರಾತ್ರಿ ಈಚೆ ಹೊಟ್ಟೋಗಿದ್ದೆ. ಸೊ ನಂಗೆ ಬೇಕೇ ಬೇಕು posters, first day first show ನೋಡಬೇಕು, ಬಾಸ್ಗೆ ಸಪೋರ್ಟ್ ಮಾಡಬೇಕು ಅಂತ ಬಂದಿದ್ದೀನಿ ಮೇಡಮ್.
ಯಾಕೆ ದರ್ಶನ್ ಅವ್ರ ಕಂಡ್ರೆ ಅಷ್ಟೊಂದು ಪ್ರೀತಿ ನಿಮಗೆ?
ಮೇಡಮ್, ಇವತ್ತಿಂದ ಪ್ರೀತಿ ಬಂದಿಲ್ಲ ಮೇಡಮ್, ಡೇ ಒಂದಿಂದನೂ ಪ್ರೀತಿನೇ. ಬಾಸ್ ಅಂದರೆ ಬಾಸೆ ಅಷ್ಟೇ
ಕರಿಯ ಮೂವಿ ನೋಡಿದ್ದೀರಾ?
ಮೇಡಮ್. ಫಸ್ಟ್ ಟೈಮ್ ತುಂಬ ನೋಡಿದ್ದೀನಿ, ಈಗ ರೀ ರಿಲೀಸಿಂಗು ನಾನು ನೋಡಿ ನನ್ನ ಫ್ರೆಂಡ್ಸ್ನು ಕರ್ಕೊಂಬಂದಿದ್ದೀನಿ ಮೇಡಮ್ ನೋಡೋಕ್ಕೆ. ಡಿ ಬಾಸ್ ಸಪೋರ್ಟ್ ಮಾಡಲೇಬೇಕು, ಮಾಡೇ ಮಾಡ್ತೀನಿ. ಜೈ D boss, Jai D boss.
Okay, thank you, thank you, thank you.